खाएंगे दुकान में, दुकान में खाएंगे। मेरे को भी आना है, मैं भी मैं। ಹಾಯ್ ಹಲೋ ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಈಗ ನೋಡ್ರಿ ನೀರ್ ತರಕ್ ಹೋಗ್ಲತ್ತೀನಿ ನಾನು. ಮಧ್ಯಾಹ್ನ ಆಗ್ಯದ, ಇನ್ನು ಊಟಕ್ಕೆ ಹೋಗ್ಬೇಕು. ಈಗ ಚಾಲ್ ಮಾಡಿ ಬ್ಲಾಗ್ ಮುಂಜಾನೆ ಈಗ ಚಾಲ್ ಮಾಡಿದ್ರಿ. ನೋಡ್ರಿ ಈಗ ನೋಡ್ರಿ ನಿನ್ನೆ ಉಟ್ಕೊಂತದೆ ಪ್ಯಾಂಟ್ ಉಟ್ಕೊಂಡ್ ಅರ್ಧ ಪ್ಯಾಂಟ್ ಫ್ಯಾಷನ್ ಅದು ಇದು ನಾ ಉಡ್ತಿದ್ದಿಲ್ಲ. ಅವತ್ತು ನಮ್ಮ ಅಪ್ಪಗೆ ಬಟ್ಟೆ ಮಾರೋ ಸಲಕ್ ತಂದಿದ್ದು, ಅದ್ರ ಸಲ ಹಾಕೊಂಡ್. ಈಗ ಬಟ್ಟೆ ಇಲ್ಲ ಉಟ್ಕೊಳಕ್, ಅದಕ್ಕೆ ಇದೇ ರೂಪ ಆಗ್ಬೇಕು. ಎರಡು ದಿನ ಆಯ್ತು, ಇವತ್ತು ಲಾಸ್ಟ್ ಇದು ಹಾಕಿಲ್ಲ. ಮತ್ತೆ ಏನೇನು ಹಬ್ಬ ಫಂಕ್ಷನ್ ಇದ್ರೆ ಅಷ್ಟೇ ಆಯ್ತು. ಸೈಡ್ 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 ಬಂದನೋ ಬಂದನೋ ಬಾವ ಬಂದನೋ. ಇಷ್ಟು ನೋಡ್ರಿ ಈಗ ಕಲ್ಲಾಸ್ ಬಿತ್ತು ಅಂದ್ರೆ ಇದಿಷ್ಟು ಹಿಂಗೆ ಆಯ್ತು, ಸಂತಿ ಮುಗೀತು. ಹೆಂಗ್ ಹೋಯ್ತಾರೆ ಏನಂತೀನಿ ನೋಡ್ರಿ, ತೆಗ್ಗಿ ಗಡ್ಡಿ ಪಲ್ಟಿ ಬೇ ಆಗ್ತಾವ. ಅದ್ರ ಸ್ವಲ್ಪ ಒಂದ್ ಗಾಲಿ ತೆಗ್ಗಿಗೆ ಬಿತ್ತಂದ್ರ ನೋಡ್ರಿ. ಮುತ್ತೆ ಕುಂತ ನೀರು ತರಕ ಹತ್ತು ರೂಪಾಯಿ ಕೊಡ್ಬೇಕು, ನೀರು ತರ ನೀರು ತುಂಬ್ಕಿಲ್ಲತ್ತೀನಿ. ಫಿಲ್ಟರ್ ನೀರು ಅವ ನೋಡ್ರಿ ಹತ್ತು ರೂಪಾಯಿ ಒಂದ್ ಬಾಟ್ಲಿ. ಎಷ್ಟು ಯಾವ್ದನ ಬಾಟ್ಲಿ ತಂಬರ್ಲಿ. ಊಟಕ್ಕೆ ಹೋಗ್ಲತ್ತೀನಿ ನೋಡ್ರಿ ಈಗ ಟೈಮ್ ಎರಡು ಮೇಲೆ ಆಯ್ತು. ಬರೀ ಊಟ ಮಾಡಿ. ಅವ್ಯಾರು ಇರಲ್ಲ, ಯಾಕಂದ್ರೆ ಸಾಲಿಗೆ ಹೋಗಿರ್ತಾರ. ನಿನ್ನೆ ಮಧ್ಯಾಹ್ನ ಬಂದಿದ್ರು, ಮ- ನಾಳೆ ಬಂದಿತ್ತು ಮಧ್ಯಾಹ್ನಕ್ಕೆ, ಅದ್ರ ಸಲುವಾಗಿ ಬಂದಿದ್ರು. ಇವತ್ತು ಬರಲ್ಲ, ಒಂದಿನ ಸ್ವಲ್ಪ ಹತ್ತತ್ತಿತ್ತು ನೋಡ್ರಿ. ಸ್ಪೀಡ್ ಒಯ್ದನ ನಾ ಬಿ ಬ್ಲಾಗ್ದಾಗ ಮಾತಾಡ್ಲತ್ತೀನಿ. ಬಗ್ಲಾಗ ತಪ್ಪ ಆತಂದ ನನ್ ಪಾಡಿನ ಈ ಕಡೆ ಅಂತೀನಿ. ಅಥವಾ ಪೂರ ಸನಿಯಕ್ ಬಂದ ಮನುಷ್ಯ ನೋಡ, ಹಂಗ ನೋಡಿ. ಹಾಯ್ ಹಲೋ ನಮಸ್ಕಾರ ಹಲೋ ಫೋನಿಗೆ ಮಾತಾಡ್ಲತ್ತಾರ ನೋಡ್ರಿ. ನೋಡ್ರಿ ರಾತ್ರಿ ಆಗ್ತೈತಿ. ಒಣಗಿ ಮಾಡಿದ್ರು ನಮ್ಮವ್ವ ಮತ್ತೆ ರೊಟ್ಟಿ. ಮುಂಜಾನೆ ಊಟ ಮಾಡಿ ಹೋಗಿಲ್ಲ ನೋಡ್ರಿ, ಲೇಟ್ ಆಯ್ತಂದ್ ಬಡ ಬಡ ಹಂಗೆ ಹೋದೆ. ಒಂದ್ಸಲ ಊಟ ಮಾಡಿ ಹೋಗಿದ್ರು, ಅಷ್ಟು ಜಿಗ್ಗಿ ಆಗೈತೆ. ಈಗ ಇವು ಏನಂದ್ರ ಇವು ಹುಂಚೆಹಣ್ಣು ನೋಡ್ರಿ, ಹುಂಚೆಹಣ್ಣು ಹಾಕಿದ್ರೆ ಮಸ್ತ್ ಆಗ್ತದೆ ಕಾಯಿಪಲ್ಲೆ. ಏನ್ ಮಾಡಿದ್ರು ಬರೀ ಊಟ ಮಾಡ್ರಿ. ರೊಟ್ಟಿ ಒಣಗಿ ಪಲ್ಯ ನೋಡ್ರಿ. ಅನ್ನ ಕಲ್ಸಿನ ಸ್ವಲ್ಪ ಲಕ್ಷ್ಮಿ ಗಿಡ ಬರ್ರಿ. ಲಕ್ಷ್ಮಿ ಏನ್ ಮಾಡ್ಕೊಂತೀವಿ? ನಿನಗೆ ಊಟ ತಂದಿ ನೋಡ್ತೀನ. ಹ್ಮ್ ಟಾಟಾ. ನೋಡ್ರಿ ತರಕಾರಿ ಸಮಸ್ಬೇಕಂತ ನಮ್ಮ ಮಾಲಾಟಗ ಬಗಲನ್ ಮಾರಾಟಗ ಮತ್ತೆ ಬೇಕರಿಗೆ ಹೋಗ್ಬೇಕು. ಎಗ್ ಪಫ್ಸ್ ಎಷ್ಟು ಕೊಂದ ದೊಡ್ಡ ಕೊಡಕ ನಾಲ್ಕು ಕೊಡು. ಧೂಳುಗ ಇವು ನೋಡ್ರಿ ತರಕಾರಿ ಸಮೋಸ ಇವು ನಾಲ್ಕು ತೊಂದಿನ ನೂರು ರೂಪಾಯಿ ಫೋನ್ ಪೇ ಮಾಡಿದ. ಅವ್ರ ಅಂಡ ಸಮಸ್ ತಿನ್ನಲ್ಲ, ಯಾಕಂದ್ರ ತತ್ತಿ ಮತ್ತೆ ಒಣಗಿ ತಿನ್ನಲ್ಲ. ಯಾಕಂದ್ರ ಅವ್ರು ಮಾರ್ವಾಡಿ ಮಂದಿ ಇರ್ತಾರಲ್ಲ, ಮಾರ್ವಾಡಿದವ್ರು ಯಾರು ತಿನ್ನಲ್ಲ, ಅವ್ರ ಮಂದಿ ರಾಜಸ್ಥಾನದವ್ರು. ಅದ್ರ ಸಲಂದ ತರಕಾರಿ ತಂಬರತ್ನ ಅದು ಬಿ ತರಕಾರಿ ಬಿ ತಿನ್ನಲ್ಲ. ಈಗ ತಿನ್ನಕ್ಕೆ ಏನಿಲ್ಲ, ಊಟ ಮಾಡಿಲ್ಲ, ತಪ್ಪು ಮಾಡಿಲ್ಲ ಅಂತ ಅದ್ರ ಸಲುವಾಗಿ ಸುಮ್ಮನೆ ತಂಬರತ್ತನ.
ಈಗ ಪವರ್ ಬ್ಯಾಂಕ್ ತಂದೀನಿ ನೋಡ್ರಿ, ಯಾಕಂದ್ರೆ ಇದು ಚಾರ್ಜ್ ಕಡಿಮೆ ಆಗಿತ್ತು ಇದ್ರದ್ದು ಇದ್ರ ಸಲುವಾಗಿ. ಇಲ್ಲಿ ನೋಡ್ರಿ, ಯಾರ್ದ ವೈಫೈ ಚಾಲು ಆಗ್ಯದ ನೋಡ್ರಿ, ಇದು ಯಾರ್ದೇನು ಗೊತ್ತಿಲ್ಲ. ಇಲ್ಲಿ ಬಂಗಾರ ತರಕ್ ಬಂದೀನಿ, ಸಾಮಾನು ಬೇರೆ ದುಕಾನಕ್ಕೆ ಬಂದೀನಿ, ನಮ್ಮ ದುಕಾನ್ದಾಗಿಲ್ಲ. ಇದ್ರ ಸಲುವಾಗಿ ಕೊಡ್ಲಾತಾನೆ. ಇಲ್ಲಿ ಬಂಗಾರ ದುಕಾನಕ್ಕೆ ಬಂದೀನಿ, ತಗೊಂಡು ಹೋಗ್ಬೇಕೀಗ. ಗಿರಾಕಿ ನಮ್ಮ ದುಕಾನ್ದಾಗ. ಸೋಲ ವಾಲ ಗುಂಡು. ಗಾಯ್ಸ್, ನಮಸ್ಕಾರ ನಮಸ್ಕಾರ ಬೋಲ್.
ನಮಸ್ಕಾರ.
ಹೆಂಗಿದ್ದೀರಾ? ಚಿಪ್ಸ್ ತರಕ್ ಹೊಂಟಿವಿ ಬೋಲ್, ಚಿಪ್ಸ್ ತರಕ್.
ನಮಸ್ಕಾರ.
ಕನ್ನಡ ಮೇ ಬೋಲ್, ತರಕ್ ಹೊಂಟಿವಿ ನೋಡ್ರಿ. ಕನ್ನಡ ಕಲಿಸ್ಲತ್ತೀನಿ. ನಮ್ಮ ಮಾಲಕ್ ಇಡ್ಲಿ ವಡ ತಮರ ಅಂದನ, ಅದಕ್ಕೆ ಹೊಂಟಿವಿ ಬರ್ರಿ. ನೋಡ್ರಿ, ಇಡ್ಲಿ ವಡ ತಗೊಲತ್ತೀವಿ. ನಾನು ಗಾಯ್ಸ್ ನಮ್ಮ ಮಾಲಕ್ ಮಗ ನೋಡ್ರಿ. ತುಂಬಿಕಾತ ಇಟ್ಟೋಡ ನೈಕಾನ ಪಾಪ ಮಾಡ್ತೆ ನೋಡ್ರಿ. ತಿಂತೀವಿ ನೋಡ್ರಿ. ಅಂದ್ರ ಇಡ್ಲಿ ವಡ ತಿನ್ನಲ್ಲ, ಪಾರ್ಸಲ್ ಅಷ್ಟೇ ಒಯ್ಲತ್ತೀವಿ. ಇದು ನಗ್ತ ನೋಡ್ರಿ ಬರೇ ನಾ ವಿಡಿಯೋ ಮಾಡೋದ್ ನೋಡಿ ಕೇಸಿಂದ. ಮನ್ಯಾಗ ಇತ್ತ ಬಿ ಮಾಡ್ತಾನೆ ವಿಡಿಯೋ ಯೂಟ್ಯೂಬ್ದಾಗ. ತುಂಬಿ ಬನತಾನೆ ವಿಡಿಯೋ. ಹಾಂ, ಹಿಂಗಂತ ಪಾರ್ಸಲ್ ಬಂದು ನೋಡ್ರಿ. ತೊಗೊಂಡು ಇಡ್ಲಿ ವಡ ಒಂದು ಪ್ಲೇಟ್ ಇಪ್ಪತ್ತು ರೂಪಾಯಿ ಏನು ಮೂವತ್ತು ರೂಪಾಯಿ ಅದು. ದೋಸೆ ಬಿ ಮಾಡ್ತಾರ.
अब सुने, तेरे तो पापा चाहिए, पापा तेरे तेना पापा चाहिए चल बे
ಹ್ಮ್ ಕ್ಯಾ ಸತ್ತು ರೂಪಾಯಿ ವಾಪಸ್.
बे।
ಏ ತುಮಾರ ಕ್ಯಾ ರಕ್ ರಕ್ ಇತ್ತಕ್ ಚಿಪ್ಸ್ ಕ್ಯಾ ಚಿಪ್ಸ್ ಅನ ನೋಡ್ರಿ. ಚಿಪ್ಸ್ ತರಕ್ ಹೊಂಟಿವಿ ಸದ್.
सारी लाइट लाइट लाइट
ಕ್ಯಾ क्या का हाईलाइट?
वो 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 नहीं लेते करिए।
ये पिंची, तुम्हारा नाम क्या है बोल, या बोल. ಪ್ರಿಯಾಂಶು ಪಿಂಚಿ, ಪ್ರಿಯಾಂಶು ಅದ ಪಿಂಚಿ ಅಂತಾರೆ ಎಲ್ಲಾರು.
नहीं।
ಬೋಲ್ ಕ್ಯಾ ಅನ್ನ, ಜಲ್ದಿ ಜಲ್ದಿ ಲೇ. ತಿನ್ನಕ್ ನಾ ಐದು ರೂಪಾಯಿ ತೊಗೊಂದಿನಿ, ಇಪ್ಪತ್ತು ರೂಪಾಯಿ ಕೊಟ್ಟಿದ್ದ, ಐದು ರೂಪಾಯಿ ಉಳಿಸ್ಕೊಂಡಿನಿ ಇನ್ನ. ಈಗ ದಿಕ್ಕಾ ಕ್ಯಾ ಕ್ಯಾ ಲಿಯಾ ಅದಕ್ಕೆ. ಇದು ಅಂತಂದನ, ಇದು ಅಂತಂದ, ಇದು ಅಂತಂದ, ಇದು ಅಂತಂದ. ಅವ್ವರೇ ವಾ. खाएंगे दुकान में, दुकान में खाएंगे.
मेरे को दे,
मेरे को भी आना है, मैं भी मैं
मेरे को दे।
मैं आधा तेरा आधा.
मैं खाता, मैं खाऊंगा।
हाँ
हम्म, मस्त है।
मैं आधा तो. ಇಲ್ಲಿ ನೋಡ್ರಿ, ಇಲ್ಲೇ ತಿನ್ನಕಂತ ನನಗ. ಕಟ್ ಕರ್ಲೆ, ये कट कर ले, कಟ್ಟು ಅದಕ್ಕೆ. इधर से आ, पप्पा पुकारते देख इधर. हाँ, कुत्ता बन गए. ಈಗ ನೋಡ್ರಿ, ಆಫೀಸ್ ಕೊಟ್ಟು ಬರಕ್ ಹೊಂಟಿ ನೋಡ್ರಿ ಬೇರೆ ದುಕಾನಕ್ಕೆ. ಮತ್ತೆ ಇದು ವೈಫೈ ಕನೆಕ್ಟ್ ಮಾಡ್ಕಿ ಫೋನ್ ಕೊಟ್ಟು ಹೋಗ್ರಿ. ವಿಡಿಯೋ ಅಪ್ಲೋಡ್ ನಿನ್ನೆ ಬಿಟ್ಟು ಹೋಗಮ್ರಿ. ಇಲ್ಲಿ ನೋಡ್ರಿ, ಈಗ ರೊಕ್ಕ ಫೈನ್ ಬರ್ದಾರ ನೋಡ್ರಿ. ಇದ್ರಾಗ ಲೆಕ್ಕ ಮಾಡ್ಕೊಂಡು ರೊಕ್ಕ ತರ್ಬೇಕು ನಾ ರಾತ್ರಿಗೆ. ಮಾರಿ ಅದ್ರಾಗ ಏನೇ ಇದ್ದು ಬಂಗಾರ ಜಿಮ್ಕಿ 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 ಇಲ್ಲ, ಏರಿಂಗ್ ಏರಿಂಗ್. ನಮ್ಮ ಮಾಲಕ್ ಏನ್ಗ ರಾಯಚೂರಿಗೆ ಹೋಗ್ಯಾನ ಊರಿಗೆ, ಅದಕ್ಕೆ ಏನೋ ಕೆಲಸ ಅದಂತ. ಅದಕ್ಕೆ ನಾನು ಒಂಬತ್ತಿ ನೋಡ್ರಿ. ಸಾಮಾನು ಎಲ್ಲ ಸಾಕ್ಯಾರ ನೋಡ್ರಿ ಒಳಗೆ. ನೋಡ್ರಿ, ಏನಿಲ್ಲ ಇಲ್ಲಿ ಮುಂದೆ ಬಿ ಇಲ್ಲ, ಅಲ್ಲಿ ಬಿ ಇಲ್ಲ, ಎಲ್ಲ ಖಾಲಿ ಖಾಲಿ.
ಈಗ ಇನ್ನೊಂದು ರಾತ್ರಿ ತಕ ಕೊಡ್ಬೇಕು, ಇಲ್ಲಾಂದ್ರೆ ಒಂದ್ ಎರಡು ತಾಸು ದೀಡ್ ತಾಸು ಒಂದ್ ತಾಸ್ದಾಗ ಯಾವಾಗ ಮುಚ್ಚೊಂದನ ಮುಚ್ಚಬೇಕು. ಈಗ ಅಲ್ಲಿ ಸಹ ತಲೆ ಜಿಗ್ಗೆ ಬೇನ ಆಗುತ್ತಲ್ಲ, ಚಾ ಕುಡ್ಬೇಕು. ಚಾ ಇಲ್ಲ ನೋಡ್ರಿ, ಈಗ ಕರಿಬೇಕು ಈಗ ಹಂಗೆ ನಿಂತನಗ ಭಯ. ವಿಡಿಯೋ ಮಾಡೋದು ಹುಡುಕ್ಬೇಕು ಈಗ ಸಂಡೆ ಮಾಡೋದು ಸ್ವಲ್ಪ ಕೆಲಸ ಮಾಡ್ಬೇಕು ಮೇನ್ ಈಗ ಖಾಲಿನ. ಯಾಕಂದ್ರೆ ಇಂಥ ಟೈಮ್ ಸಿಕ್ಕದಕ್ಕೆ ಚಲೋ ದೇವ್ರ ಪುಣ್ಯದ್ಲಿಂದ, ಇಲ್ಲಾಂದ್ರೆ ಟೈಮ್ ಸಿಗಲ್ಲ. ಇದು ಈ ಟೈಮ್ ಮತ್ತೆ ಸಿಗಲ್ಲ. ಟೈಮ್ ಇಷ್ಟು ಖಾಲಿ ಆದ ಎಡಿಟನ್ನು ಮಾಡ್ಬೇಕಿಲ್ಲ, ವಿಡಿಯೋ ಬಿಡೋದು ಎಲ್ಲ ಇದನ್ನು ಮಾಡ್ಬೇಕು. ಚಾ ಕರಿಬೇಕು ಅಂತಾನೆ ಬಂದ ಬಂದ ಬಾಯ್ ಕಟ್ ಚಾ. ಬರ್ರಿ ಚಾ ಕೊಡ್ರಿ ನೀವು ಬಿ. ನೋಡ್ರಿ ಬಂದ್ ಮಾಡಿದ್ವಿ ನೋಡ್ರಿ ಬಗ್ಲನ್ ದುಕಾನು. ಈ ಕಡೆ ಈಗ ಮಾಲಕ್ ಮನೆಗೆ ಹೋಗ್ಯಾನ, ಅದ್ರ ಸಲ ಕುಂತಿದ್ದೀವಿ, ಬಂದ್ ಮಾಡ್ತೀವಿ ಈಗ. ಟೈಮ್ ಎಷ್ಟೇ ಇದು? ಈ ಗಡಿ ನಿಂತದ, ಇದು ಎಂಟಾಗ್ಯದ, ಎಂಟಾಗಿಲ್ಲ ಟೈಮ್, ಏಳು ಮ್ಯಾಗ ಅಷ್ಟೇ. ಈಗ ಬಂದ್ ಮಾಡ್ಬೇಕು. ಈಗ ಇದು ಬಿ ಬಂದ ಮ್ಯಾಗ ಒಂದು ಒಂದು ಅರ್ಧ ತಾಸು ಆದ್ಮ್ಯಾಗ ಬಂದ್ ಮಾಡ್ಬೇಕು. ಯಾರಿಲ್ಲ ಬಗಲ ದುಕಾನ್ ಬಂದ್ ಮಾಡೀವಿ, ನಾನೇ ಬಂದ್ ಮಾಡಿ ಕೀಲಿ ಹಾಕಿ ಗೈಲಿಟ್ಟಿನಲ್ಲಿ ಕೀಲಿಗ. ಶೀತ ಮನೆಗೆ ಎಣ್ತಿಗೆ ಎಣ್ತಿಗೆ ಬಿಡಕ್ಕೆ ಹೋಗ್ಯಾನ ನೋಡ್ರಿ ಗಾಡಿ ಮ್ಯಾಗ. ಅದ್ರ ಸಲುವಾಗಿ ಈ ಕಡೆ ಓಡ್ತೀನಿ, ಈ ಕಡೆ ಬಂದ್ ಮಾಡ್ಕೊಂತೀನಿ. ಈಗ ಹೋಗ್ಬೇಕು ಮನೆಗೆ ನಾವು. ಚಾ ಕುಡಿಯಕ್ ನೋಡ್ರಿ ನೋಡ್ರಿ ಚಾ ಮಾರತ್ರ ಇವೆಲ್ಲ ಬಂಗಾರ ದುಕಾನ್ ಬಟ್ಟೆ ದುಕಾನ್ ಗೀತನೇ ಬರ್ತಾನೆ. ಈಕಿನ ಬಿಲ್ ನೋಡ್ರಿ ಎಷ್ಟಾಗ್ಯದ ದುಕಾನ್ ಪೊಲೀಸ್ ಬಿಲ್. इतना सारा है बिल सब दुकान का
क्या
ये बिल
अरे सबका एक का
ये एक का एक कार्ड,
एक का एक का एक का एक।
हाँ एक दुकान का एक कार्ड, पूरा दुकान यहाँ से वहाँ हत्तीकुंडी रोड। हाँ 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 ನೋಡ್ರಿ ಎಲ್ಲಿಂದ ಎಲ್ಲಿಗೆ ಅಂದ್ರೆ ಆದಷ್ಟು ಬುಕ್ಕು ನಾ ಇನ್ನೂ ಭಾಳ ದೂರ ಮಾಡಿದೆ. ನಮ್ಮ ಮನೆಗೆ ಹೋಗತಾಕ ಮಾಡ್ತಂತ ಅಂದ್ರೆ ಬುಕ್ ಅವು ಅಲ್ಲಿ ತಕ ಅಲ್ಲ, ಅವು ಅರ್ಧ ಬುಕ್ ಬೇರೆ ಇರ್ಬೇಕು. ಇಲ್ಲಿಂದ ಇಲ್ಲಿ ಕೆಳಗೆ ಹೋತ್ನಲ್ರಿ ನಾ, ಇಲ್ಲಿ ಇಳಜಾಪ ಅದು ಇಲ್ಲಿ ರೋಡ್ಗೆ ತೋರಿಸ್ತೀನಿ ಬರ್ರಿ. ಇಲ್ಲಿಂದ ಲಾಸ್ಟ್ ಇಳಜಾಪ ಗಾಂಧಿ ಚೌಕ್ ಬರ್ತದ ಇಲ್ಲಿ. ಇದು ಇದು ಎಷ್ಟು ಕಾಣತದ ಗುಡಿ ಗುಡಿ ಹೊಂಟದಲ್ಲ, ಅದ್ರಷ್ಟು ಇನ್ನೊಂದು ಹೋಗ್ಬೇಕು ನೋಡ್ರಿ ಇಲ್ಲಿಂದ ಅಲ್ಲಿಗೆ ಡಬಲ್. ಅಷ್ಟಕ್ಕೆ ಅಷ್ಟು ಬಿಲ್ ಅಂತ ಅಷ್ಟು ಆಗಂತ ನೋಡ್ರಿ. ಎಷ್ಟು ಅಂದ್ರೆ ಒಂದು ಒಂದು ವಾರ ಇರ್ತಾವ, ಒಂದು ವಾರದ ಇರ್ತದ, ಇಲ್ಲಾಂದ್ರೆ ದಿನ ದಿನ ಬಿ ಇರ್ತಾವ. ಒಬ್ಬೊಬ್ರು ಒಂದ್ ವಾರದ ಮಾಡೋರು ಒಂದ್ ವಾರದ ಮಾಡ್ತಾರೆ, ಒಬ್ಬೊಬ್ರು ದಿನ ಮಾಡೋರು ದಿನ ರೊಕ್ಕ ಕೊಟ್ಬಿಡ್ತಾರೆ ಕುಡೋದು. ಹಿಂಗ ಬಟ್ಟೆ ದುಕಾನ್, ಬಂಗಾರ ದುಕಾನ್, ಅಲ್ಲಿ ಬಟ್ಟೆ ದುಕಾನ್ ಕಾಣತ್ತಲ್ಲ ಹಂಗ ಎಲ್ಲ ದುಕಾನ್ ಹಿಡಿದು ಇಲ್ಲಿಂದ ಲೈನ್ ಕಾಸ್ ತಕ ನೋಡ್ರಿ. ಅಷ್ಟು ರೊಕ್ಕ ಪಾಪ ಕಷ್ಟ ಪಡ್ತಾರ ನೋಡ್ರಿ. ಮತ್ತೆ ಇಲ್ಲಿಂದ ಅಲ್ಲಿಗೆ ಮಾರ್ಬೇಕು ಚಾ ದಿನ, ಬಿಸಿಲಾಗು ಬಿಸಿಲು ಇರ್ಲಿ ಮಳೆ ಇರ್ಲಿ ಹೋಗಿ ಚಾ ಕೊಡ್ಬೇಕು ಅವ್ರಿಗೆ.
ಈಗ ನೋಡ್ರಿ ಮನೆಗೆ ಬಂದೆ, ಟೀ ಶರ್ಟ್ ಉಲ್ಟಾ ಹಾಕ್ಯಂತೀನಿ ಬಾ ಶರ್ಟ್. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ದಿನ ಹಿಂಗೆ ಹೊಸ್ದಾಗಿ ಹೊಸ್ದಾಗಿ ಇನ್ನೂ ಇಂಪ್ರೂವ್ ಇಂಪ್ರೂವ್ ಆಗಿಲ್ಲ, ಇನ್ನೂ ಹೊಸ್ದಾಗಿ ಹೊಸ್ದಾಗಿ ಕೋಶಿಶ್ ಮಾಡ್ತೀನಿ ತೋರ್ಸೋಕೆ. ಅವತ್ತಿನ ಪಟಾಕಿ ಇನ್ನೂ ಹೋದ ನೋಡ್ರಿ ಈಗ ಸಣ್ಣ ಸಣ್ಣ. ಟಾಟಾ, ಎಲ್ರಿಗೂ ಶುಭರಾತ್ರಿ. ಮತ್ತು ನಾಳೆ ಹೊಸ್ದಾಗಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಟಾಟಾ, ಬಾಯ್.